ಬಂದಂಥ ಎಲ್ಲ ಅತಿಥಿಗಳು, ಫ್ಯಾಮಿಲಿ, ಫ್ರೆಂಡ್ಸ್, ಮಾಧ್ಯಮದವರಿಗೆ thank you so much. ಈ ಹಿಂದೆ ಎರಡು ಸಾವಿರ ಹದಿನೆಂಟರಲ್ಲಿ ರಂಗ್ ಬಿರಂಗಿ ಸಿನಿಮಾದ ಮುಖಾಂತರ ಪ್ರೆಸ್ ಮೀಟ್ ಮಾಡಿದ್ವಿ. ತದನಂತರ ಸತತ ಐದು ವರ್ಷಗಳ ಪ್ರಯತ್ನ ಮತ್ತೆ ಕ್ರಶ್ ಸಿನಿಮಾ ಮುಖಾಂತರ ನಿಮ್ಮ ಮುಂದೆ ಬಂದಿದ್ದೀನಿ. ಎರಡನೇ ಸಿನಿಮಾ ಇದೇ ಅಂತರಂಗ ಶುದ್ಧಿ. ಪ್ರೊಡ್ಯೂಸರ್ ಸ್ವಲ್ಪ ಕೊರೋನಾ ಇರೋದ್ರಿಂದ ಫಿನಾನ್ಷಿಯಲಿ ಬ್ರೋಕ್ ಆದರು. ಸೊ ಆ ಒಂದು ಕಾರಣಕ್ಕೆ ಡೈರೆಕ್ಟಾಗಿ ಮಾಲ್ಗಳು ರಿಲೀಸ್ ಮಾಡಿದ್ವಿ, ಅದು ಅಷ್ಟೊಂದು ಬೆಳಕಿಗೆ ಬರಲಿಲ್ಲ. ಸೊ ಕ್ರಶ್ ನನ್ನ ಕನಸು ಇವಾಗ ರಿಲೀಸ್ ಆಗ್ತಾ ಇದೆ. Well producer Chandramohan sir, thank you so much. ನಿಮ್ಮ ಒಂದು ಪ್ರೊಡಕ್ಷನಲ್ಲಿ ನನ್ನ ಕಲೆನ ಗುರ್ಸ್ಕೊಳ್ಳೋಕೆ ಒಂದು ಅಪಾರ್ಚುನಿಟಿ ಸಿಕ್ಕಿದ್ದು, thank you so much sir. ನಿಮ್ಮ ಬಗ್ಗೆ ಹೇಳಬೇಕು ಅಂದರೆ ಒಂದು ಕಥೆನೇ ಮಾಡ್ಬೋದು, ಅಷ್ಟೊಂದು ಲವಲವಿಕೆ ಇರುವಂಥ ಮನುಷ್ಯ. ಎಲ್ಲ ಡಿಪಾರ್ಟ್ಮೆಂಟಲ್ಲೂ ವರ್ಕ್ ಮಾಡ್ತಾಯಿದ್ರು. ನಾವಲ್ಲಿ ಸಿನಿಮಾ ಮಾಡೋ ಟೈಮಲ್ಲಿ ಇದು ಫೀಲ್ಡ್ ಕ್ಲಿಯರ್ ಮಾಡ್ತಾಯಿದ್ರು, ಜೂನಿಯರ್ಸ್ಗೆ ಪೊಸಿಷನ್ಸ್ ಕೊಡ್ತಾಯಿದ್ರು. ಆಮೇಲೆ ಬ್ರೇಕ್ ಟೈಮಲ್ಲಿ ಅವರೇ ಬಂದು ಫುಡ್ ಸರ್ವ್ ಮಾಡ್ತಾಯಿದ್ರು. ಅದು ಒಂದು ಅವರ ದೊಡ್ಡ ಗುಣ. ತುಂಬ ಪ್ಯಾಷನೇಟ್ ಇರುವಂಥ ಪ್ರೊಡ್ಯೂಸರ್ಸ್. ಒಳ್ಳೇದಾಗಲಿ ಸರ್. ಇನ್ನೂ ಹೆಚ್ಚೆಚ್ಚು ಸಿನಿಮಾಗಳು ನಿಮ್ಮ ಪ್ರೊಡಕ್ಷನ್ ಮುಖಾಂತರ ಬರಲಿ, ನಮ್ಮಂಥ ಕಲಾವಿದರಿಗೆ ಅಪಾರ್ಚುನಿಟಿ ಸಿಗಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ Abhi.NDirector ರಂಗ್ ಬಿರಂಗಿ ಸಿನಿಮಾದ ಮುಖಾಂತರ ಪರಿಚಯ ಆಗ್ತಾರೆ. ಮೊದಲನೇ ಸಲ ಒಂದು ಲೈನ್ ಕತೆ ಹೇಳ್ತಾರೆ, ಆವಾಗ ತುಂಬಾ ಚೆನ್ನಾಗಿ ಅನ್ಸುತ್ತೆ. ಆಮೇಲೆ ರಿಹರ್ಸಲ್ ಎಲ್ಲ ಮಾಡ್ತೀವಿ, ಮೂವ್ ಆಗ್ತೀವಿ. ಅಲ್ಲಿ ಅವರ ಡೈರೆಕ್ಷನ್ ಹೊರತು ಪ್ರತಿಯೊಂದು ಲೈಕ್ ಲಿರಿಕ್ಸ್ ಬರೆಯೋದು, ಕೊರಿಯೋಗ್ರಫಿ ಮಾಡೋದು, ಅವಾಗಲೇ ಅದು ಒಂದು ಒಂದೂರಲ್ಲಿ ಸಾಂಗು, ಮತ್ತು ಇದು ಜಾನ್ವರಿದು ಸಾಂಗು, ಆಮೇಲೆ ಬಿಡದೆ ಹೋಗೋದಿರೋ ಮೂರು ಸಾಂಗ್ ಇವರೇ ಕೊರಿಯೋಗ್ರಫಿ ಮಾಡಿದ್ದಾರೆ. ಅಂತ ಒಂದು ಯಂಗ್ ಟ್ಯಾಲೆಂಟೆಡ್ ಡೈರೆಕ್ಟರ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಕಲಾವಿದರನ್ನ ಚೆನ್ನಾಗಿ ಮೋಲ್ಡ್ ಮಾಡ್ತಾರೆ, ಬೆಟರ್ ಮಾಡೋಣ, ಬೆಟರ್ ಮಾಡೋಣ, ಬೆಟರ್ ಮಾಡೋಣ ಅಂತ. ನನಗೆ ಕೆಲವೊಂದು ಟೈಮಲ್ಲಿ ಯಾಕೆ ಅವ್ರು ಏನು ಮೂರಾರು ಶಾರ್ಟ್ಸ್ ಸಿಕ್ಕಿದೆ ಅಲ್ಲ ಯಾ ಅಂತ ನಾನು ಕೇಳ್ತಿದ್ದೆ ಅವಾಗ ಅವಾಗ. ಬಟ್ ಇವಾಗ ನನಗೆ ಇದು ಪರದೆ ಮೇಲೆ ಕಾಣಿಸ್ತಾ ಇದೆ. Thank you so much brother, ನನಗೂ ಕೂಡ ನೀವು ಮೋಲ್ಡ್ ಮಾಡಿದ್ದೀರಾ. ಆ್ಯಂಡ್ ಇನ್ನೂ ಹೆಚ್ಚು ಸಿನಿಮಾಗಳು ನಿಮ್ಮ ಡೈರೆಕ್ಷನ್ ಮುಖಾಂತರ ಬರಲಿ, ಒಳ್ಳೇದಾಗಲಿ. ಆ್ಯಂಡ್ ವಿನೀತ್ ಮೆನನ್ ಒಳ್ಳೆ ಮೆಲೋಡಿಯಸ್ ಮ್ಯೂಸಿಕ್ ಕೊಟ್ಟಿದ್ದಾರೆ. ನವೀನ್ ಸಜ್ಜು ಅವರು, ಅನುರಾಧ ಭಟ್ ಅವರು, ಮಾನ್ಸ ಹೊಳ್ಳವರು, ವಿನಯ್ ಕುಲಕರ್ಣಿ ಅವರ ಗಾಯನ ತುಂಬಾ ಚೆನ್ನಾಗಿದೆ ಸಿನಿಮಾದಲ್ಲಿ. ಆ್ಯಂಡ್ ನಮ್ಮ D O P Satish cool calm ಆಗಿರೋ ಮನುಷ್ಯ, ಒಳ್ಳೆ ಫ್ರೇಮ್ ಸೆನ್ಸ್ ಇರುವಂಥ ಮನುಷ್ಯ. ಇವಾಗ ತಮಿಳಲ್ಲೆಲ್ಲ ಬ್ಯುಸಿ ಆಗಿದ್ದಾರೆ ಅವರು, ಅವ್ರಿಗೂ ಒಳ್ಳೇದಾಗಲಿ. ಆ್ಯಂಡ್ ಆಲ್ ನಮ್ಮ ಡೈರೆಕ್ಷನ್ ಟೀಮ್ ತುಂಬ ಚಿಕ್ಕವರು, ಚಿಕ್ಕ ಟೀಮು, ಒಂದು ಚೊಕ್ಕವಾಗಿ ಸಿನಿಮಾ ಮಾಡಿದೀವಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಷ್ಟು ಚೆನ್ನಾಗಿ ಸಿನಿಮಾ ತುಂಬ ಚೆನ್ನಾಗಿ ಬಂದ್ಬಿಟ್ಟಿದೆ. ಸೊ ಹಾಗಾಗಿ ಡೈರೆಕ್ಷನ್ ಟೀಮ್, ಆರ್ಟ್ ಟೆಕ್ನಿಷಿಯನ್ಸ್ ಎಲ್ರಿಗೂ thank you so much. ಇದ್ರ ಹೊರತು ಕ್ರಶ್ ಭಾವನೆಗಳ ತಿರುವಿನ ಸೇತುವೆ, ಕ್ಯಾರೆಕ್ಟರ್ ಬಂದು ಕರ್ಣ ಅಂತ ಅವನಾಯ್ತು, ಅವನೊಂದು ತುಂಟ ಫ್ರೆಂಡ್ಸ್ ಗ್ರೂಪ್ ಆಯಿತು, ಕಾಲೇಜ್ ಲೈಫ್ ಆಯಿತು, ಒಂದು ಸಿಂಗಲ್ ಪೇರೆಂಟ್ ಡ್ಯಾಡು. ಈ ಒಂದು ಟೈಮಲ್ಲಿ ಅವನಿಗೆ ಒಂದು ಪ್ಯೂರ್ ಸೋಲ್, ಪ್ಯೂರ್ ಲವ್ ಅಂತ ಬೇಕಾಗಿರುತ್ತೆ. ಅದನ್ನ ಸರ್ಚ್ ಮಾಡ್ತಾ ಇರ್ತಾನೆ, ಎಲ್ಲಿ ಸಿಗ್ತಾ ಇರಲ್ಲ. ಸಿಕ್ ಸಿಕ್ಕೋರ್ಗೆಲ್ಲ ಹೋಗ್ಬಿಟ್ಟು ಪ್ರಪೋಸ್ ಮಾಡ್ತಾ ಇರ್ತಾನೆ. ಅವ್ರ ಹತ್ರ ಬೇವರ್ಸಿ ಅನ್ನೋದು ಏನೇನೇನೆಲ್ಲ ಇದಾಗ್ತಾ ಇರುತ್ತೆ. ಸೊ ಕೊನೆಗೆ ಒಂದು ಒಂದು ಪ್ಯೂರ್ ಸೋಲ್ ಅಂತ ಸಿಕ್ಕಾಗ, ಅವನು ತನ್ನ ಒಂದು ಪ್ಯೂರ್ ಸೋಲ್ ಅಂತ ಸಿಕ್ಕಾಗ ಅವ್ರ ಭಾವನೆಗಳನ್ನ ಅರ್ಥಕೊಂಡು ಅವ್ರ ಸಲುವಾಗಿ ಒಂದು ಬ್ಯೂಟಿಫುಲ್ ಡಿವೈನ್ ಜರ್ನಿ ಮಾಡ್ತಾನೆ. ಆ ಜರ್ನಿ ಎಲ್ಲಿ ಹೋಗಿ ತಲುಪುತ್ತೆ ಅನ್ನೋದೇ ಈ ಸಿನಿಮಾದ ಒಂದು ಗುಟ್ಟು. ಅಷ್ಟೇ ನಾನು ಸಿನಿಮಾ ಬಗ್ಗೆ ಹೇಳಬಲ್ಲೆ. ಆ್ಯಂಡ್ ಅದರ್ ದನ್ that ಎಲ್ರಿಗೂ thank you so much. ಇದು ನಾನು ಹೇಳ್ಬೇಕು ಹೇಳ್ಬಾರ್ದು ಗೊತ್ತಿಲ್ಲ. ಹ್ಮ್, ಹೊಸಬ್ರು ಹೊಸತನ, ನಾವೇನು ತುಂಬ ಡಿಫ್ರೆಂಟಾಗಿ ಸಿನಿಮಾ ಮಾಡಿದೀವಿ ಅಂತ ಏನಿಲ್ಲ. ಎಲ್ಲರೂ ಸಿನಿಮಾ ಮಾಡೋ ಥರ ನಾವು ಸಿನಿಮಾ ಮಾಡಿದ್ದೀವಿ. Same camera, same lens, same frame, but ಹೇಳೋಕ್ಕೆ ಹೋಗ್ತಿರೋದಷ್ಟೇ ಬೇರೆ. ಸೊ ಹಾಗಾಗಿ ನಿಮಗೆ ಗೊತ್ತಿರೋ ಹಾಗೆ ಹೊಸಬ್ರು ಸಿನಿಮಾ ನಿಲ್ತಾ ಇಲ್ಲ, ನಿಲ್ಸೋಕ್ಕೂ ಆಗ್ತಾ ಇಲ್ಲ. ನಮ್ಮನ್ನು ನಂಬಿ ಬಂಡವಾಳ ಹಾಕಿದಂಥ ಪ್ರೊಡ್ಯೂಸರ್ಸ್ಗೆ ತುಂಬಾ ಕಷ್ಟ ಆಗ್ತಾ ಇದೆ. ಹಾಗಾಗಬಾರ್ದು, ಎಲ್ಲರೂ ಸಿನಿಮಾದಲ್ಲೂ ಈ ಒಂದು ಸಿನಿಮಾ ಹಂಗಾಗ್ಬಾರ್ದು. ಸೊ ಆದಷ್ಟು ನಮ್ಮ ಸಿನಿಮಾನ ಪ್ರಮೋಷನ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಮಾಧ್ಯಮದವರಿಗೆ ಇದೊಂದು ಕಳಕಳಿಯ ವಿನಂತಿ. Thank you so much.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.